ತಪ್ಪರೆ ನನ್ನೇ ವೀಡಿಯೋಸ್ ನೋಡಿಕೊಂಡು ಇಲ್ಲ ಬೇರೆ ಯಾವುದೋ ಒಂದು ವೀಡಿಯೋಸ್ ನೋಡಿಕೊಂಡು ಬ್ಲೈಂಡ್ಲಿ ಯಾರನ್ನೂ ಕೂಡ ನಂಬಕ್ಕೆ ಹೋಗ್ಬೇಡಿ original Natikoli ಅಂತ. ನೀವು ಇರ್ತೀರಾ, ಹಾಗೇನು ಟೆಕ್ಸ್ಟ್ ಮೆಸೇಜ್ ಕೂಡ ಮಾಡ್ತಿದ್ದೀರಾ, ಇನ್ಸ್ಟಾಗ್ರಾಮಲ್ಲಿ DM ಮಾಡ್ತಿದ್ದೀರಾ. ಸೊ ಅವ್ರಿಗೆಲ್ಲ ಹೇಳೋದೇನ. ಹಾಯ್ ಎಲ್ಲರಿಗೂ ನಮಸ್ತೆ, welcome back Smiley farming 24. ಈ ವಿಡಿಯೋ ಮಾಡ್ತಾ ಉದ್ದೇಶ ಏನಪ್ಪ ಅಂದರೆ, ತುಂಬ ಜನ Natikoli ಬೇಕು, ನಾಟಿ ಹುಂಜ ಬೇಕು ಸರ್, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ ಕೊಡಿ ಸರ್, ನಾವು ಬರ್ತೀವಿ, ನಿಮ್ಮ ಲೊಕೇಶನ್ ಹೇಳಿ ಅಂತ ತುಂಬ ಜನ ಕೇಳ್ತೀರಾ. ಸೊ ಅವ್ರಿಗೆಲ್ಲ ಒಂದು ಇನ್ಫಾರ್ಮೇಷನ್ ಮಾಡೋ ಅಂತ ವಿಡಿಯೋ ಮಾಡ್ತಿದ್ದೀನಿ. ಕಂಪ್ಲೀಟ್ ವಿಡಿಯೋ ನೋಡಿ ಗೊತ್ತಾಗುತ್ತೆ. ಸೊ ನಾನು ಏನು ಹೇಳೋದೇನಪ್ಪ ಅಂದರೆ, ಸೊ ಇರಿ, ಸೊ ನಾನು ಹೇಳೋದಿಷ್ಟೇ, ನನಗೂ ಕೂಡ Natikoli ಸೇಲ್ ಮಾಡಬೇಕಂತ ತುಂಬ ಆಸೆ ಐತೆ, ಮಾಡೋಣ. ಸೊ ತುಂಬ ಜನ ಕೇಳ್ತೀರಾ ಯಾವರು ಸರ್ ಯಾವರು ಅಂತ. ಸೊ ನಾನು ಲೊಕೇಶನ್ ಹಾಕಿ, ನಾನು ಲೊಕೇಶನ್ ಹೇಳಿ, ನೀವು ಬಂದು ನಿಮ್ಮ ಎಕ್ಸ್ಪೆಕ್ಟೇಷನ್ ಥರ ಇಲ್ಲಿ ಸಿಗ್ದೋದಾಗ ನಿಮ್ಗೆ ತುಂಬ ಬೇಜಾರಾಗುತ್ತೆ. ಅದಕ್ಕೋಸ್ಕರ ನಾನು ಲೊಕೇಶನ್ ಕೂಡ ಶೇರ್ ಮಾಡ್ತಿಲ್ಲ. ಏನಕ್ಕೆ ಅಂದರೆ ನನ್ನ ಹತ್ರ ಇರುವಂಥ ಕೋಳಿಗಳು ಜಸ್ಟ್ ಒಂದು ಇವಾಗ ಒಂದು 100-150 ಗಂಟೆ ಇದೆ. ಸೊ ನಾನು ಇದನ್ನ ಸಿಂಪಲಾಗಿ ನಮ್ಮ ತೋಟದಲ್ಲಿ ನಮ್ಮ ಅಕ್ಕಪಕ್ಕ ಜನಕ್ಕೆ ಸೊ ಕೇಳಿದ್ರೆ ಒಂದೆರಡು ಕೊಡೋಕ್ಕೆ ಅಷ್ಟು ಪ್ಲ್ಯಾನ್ ಮಾಡೋಕ್ಕೆ ಸಾಕಿದ್ದೀನಿ. ಹಾಗೇನೆ ಸೊ ಇವಾಗ ಇರುವಂಥ ಕೋಳಿಗಳು ಯಾವೂ ಕೂಡ ಸೇಲಬಲ್ ಇಲ್ಲ. ತುಂಬ ಜನ ಸರ್ Natikoli ಬೇಕು ನಮಗೆ, Natikoli ಬೇಕು, Natikoli ಬಗ್ಗೆ ಮಾಹಿತಿ ಬೇಕು ಅಂತ ಹೇಳ್ತೀರಾ. ಸೊ ನನ್ನ ಯೂಟ್ಯೂಬಲ್ಲಿ ನಾನು ಪ್ರತಿಯೊಂದು ವಿಡಿಯೋ ಕೂಡ ಅಪ್ಲೈ ಮಾಡಿದ್ದೀನಿ Natikoli ಬಗ್ಗೆ. Natikoli ಯಾವ ರೀತಿ ಇರುತ್ತೆ, Natikoli ಹೆಂಗೆ ಸಾಕಬೇಕು, ಮತ್ತು ಫುಡ್ ಯಾವ ರೀತಿ ಹಾಕ್ಬೇಕು ಅನ್ನೆಲ್ಲ ಕೂಡ ಅಪ್ಡೇಟ್ ಇದೆ. ಸೊ ಆ ವಿಡಿಯೋ ಕೂಡ ನೋಡಿ ಯೂಟ್ಯೂಬಲ್ಲಿ, Smiley farming 24 ಅಂತ ಯೂಟ್ಯೂಬ್ ಚಾನಲ್ ನೇಮು, ಬೇಕಾದ್ರೆ ಹೋಗಿ ವಿಸಿಟ್ ಮಾಡಿ ನೋಡಿ. ಸೊ ನಾನು ಹೇಳಿದಿಷ್ಟೇ, ಯಾರೆಲ್ಲ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿದ್ದೀರಾ, ಕೇಳಿದ್ರೆ ಎಲ್ಲರಿಗೂ ಕೂಡ ತುಂಬ ಧನ್ಯವಾದಗಳು ಕೂಡ, ತುಂಬ thanks. ಏನಕ್ಕೆ ಅಂದರೆ ಇಷ್ಟೊಂದು ಜನ ಸಪೋರ್ಟ್ ಮಾಡ್ತೀರಾ, ಏನಕ್ಕೆ ತುಂಬ ಜನಕ್ಕೆ ಆಸಕ್ತಿ ಇದೆ original Natikoli ಸಾಕಬೇಕಂತ. ಏನಕ್ಕೆ ಅಂದರೆ ಇವತ್ತು ತುಂಬ ಎಲ್ಲೆವ್ರು ಕೂಡ ಕ್ರಾಸ್ ಸಿಗುತ್ತೆ ನಿಮಗೆ, ಪ್ಯೂರ್ original ಸಿಗಲ್ಲ. ಸೊ ನಾನು ಹತ್ರ ನೋಡ್ತಿರ್ಬೋದು ನೋಡಿ, ನೀವು ನೋಡಿ, ನೀವೇ ನೋಡಿ ಇವಾಗ ಇಲ್ಲಿ ಯಾವುದರ ಬೇರೆ ಥರ ಕಲರ್ ಕಾಣುತ್ತೀಯಾ? ಯಾವುದು ಕಾಣಲ್ಲ, ಒಂದೇ ಥರ ಇರುತ್ತೆ. ಸೊ ಅದರಿಂದ ತುಂಬ ಅಟ್ರಾಕ್ಟಿವ್ ಕಾಣುತ್ತೆ ಎಲ್ಲರಿಗೂ Natikoli, ಪ್ಯೂರ್ original Natikoli ಅಂತ. ನೆಕ್ಸ್ಟು ಬರೋದು ಮುಂದಿನ ದಿನಗಳಲ್ಲಿ ನಾನು ನೆಕ್ಸ್ಟು ಬ್ಯಾಚ್ಗಳು ಮರಿ ಸಾಕಾಣಿಕೆ ಮಾಡಿ ಇಷ್ಟು ನಾನು ಏನು ಮಾಡ್ತೀನಿ, ಮೊಟ್ಟೆನ ಸೇಲ್ ಮಾಡ್ತಿದ್ದೆ, ಮರಿ ಮಾಡಿಸ್ತಿರಲಿಲ್ಲ, ಮೊಟ್ಟೆ ಸೇಲ್ ಮಾಡ್ತಿದ್ದೆ. ಸೊ ಇನ್ಮೇಲಿಂದ ಮೊಟ್ಟೆ ಸೇಲನ್ನು ಸ್ಟಾಪ್ ಮಾಡಿಬಿಟ್ಟು ಮರಿ ಮಾಡಿಸೋ ಕಡೆ ಗಮನ ಕೊಡೋಣ ಅಂತಿದ್ದೀನಿ, ಮರಿ ಸೇಲ್ ಮಾಡೋಣ ಅಂತ. ಸೊ ಏನಕ್ಕಪ್ಪ ಅಂದರೆ ತುಂಬ ಜನ ಕೇಳ್ತೀರಾ Natikoli ಬೇಕಂತ, ನಿಮಗೋಸ್ಕರ ಮಾಡೋಣ ಅಂತ. ಇನ್ನೊಂದು ಹೇಳ್ಬಿಡ್ತೀನಿ ನೋಡಿ, Natikoli ಯಾವುದೇ ಇಲ್ಲಿ ಇಷ್ಟೊಂದು ನಾಟಿ Koli ಇದೆ, ಹೆಣ್ಣು ಕೋಳಿಗಳು, ಇದು ಮೊಟ್ಟೆ ಇಡೋದು 15ರಿಂದ 16 ಮೊಟ್ಟೆ, ಒಂದೊಂದು 17-18 ಮೊಟ್ಟೆ ಇಡುತ್ತೆ ಅಷ್ಟೇ. ಸೊ ಅದು ಇಟ್ಮೇಲೆ ಕಾವು ಬರುತ್ತೆ Koli, 18 ಮೊಟ್ಟೆ ಇಟ್ಮೇಲೆ. ಆ 18ರಲ್ಲಿ ನಾವು 18 ಕೂರ್ಸೋಕ್ಕಾಗಲ್ಲ, ಲಾಸ್ಟ್ ಮೊಟ್ಟೆನೂ ಕೂಡ ಕೂರ್ಸೋಕ್ಕಾಗಲ್ಲ, ಫಸ್ಟ್ ಇಟ್ಟಿರೋ ಮೊಟ್ಟೆನೂ ಕೂಡ ಕೂರ್ಸೋಕ್ಕಾಗಲ್ಲ. ಸೊ ಅದ್ರ ಸೆಲೆಕ್ಷನ್ ಮಾಡ್ಕೊಂಡು ಕೂರಿಸ್ಬೇಕು ಮೊಟ್ಟೆನ. ಸೊ ಅದಾದಮೇಲೆ ನಾವು ಮರಿ ಮಾಡ್ಸೋಕೆ ಕೂರಿಸ್ತೀವಿ, ಮರಿ ಮಾಡುತ್ತೆ ಬಿಡೋದು ಸೆಕೆಂಡ್ರಿ, ಗೊತ್ತಿಲ್ಲ. ಅದಾದಮೇಲೆ ನೆಕ್ಸ್ಟು ಮೊಟ್ಟೆ ಬರೋಕ್ಕೆ ಅದು ಪೀರಿಯಡ್ ತೊಗೊಳ್ಳೋದು, ಟೈಮ್ ತೊಗೊಳ್ಳೋದು ಮಿನಿಮಮ್ ಅಂದರೂ ಕೂಡ ಒಂದೂವರೆ ತಿಂಗಳು ತೊಗೊಳುತ್ತೆ. ಕವೆಗೆ ಬಂದು ಕೂತಿದ್ದಾಗ ಒಂದು 20 ದಿನ ತಗೊಳುತ್ತೆ, ಹೋಗಲ್ಲ. ಅದಾದಮೇಲೆ ಮೊಟ್ಟೆ ಮತ್ತೆ ಅದು ಉತ್ಪತ್ತಿ ಆಗೋಕ್ಕೆ ಒಂದು 20 ದಿನ ತಗೊಳುತ್ತೆ. ಒಂದು 40 ದಿನ ತಪ್ಪರೆ ಒಂದು ಬೇಕು, 45 ಡೇಸ್ ಬೇಕೇ ಬೇಕು ನೆಕ್ಸ್ಟ್ ಮೊಟ್ಟೆ ಬರೋಕ್ಕೆ. ಸೊ ಆ ಟೈಮಲ್ಲಿ ನಾನು ಮತ್ತೆ ಮರಿನ ಅದನ್ನ ನ್ಯಾಚುರಲ್, ನಾನು ನ್ಯಾಚುರಲ್ ಇಲ್ಲಿ ನೋಡ್ತಾರೆ ನನ್ನ ಹಳೆ ವೀಡಿಯೋಸಲ್ಲಿ ನೋಡಿ ಗೊತ್ತಾಗುತ್ತೆ ನಿಮಗೆ ಒರಿಜಿನಾಲಿಟಿ. ಇದಕ್ಕೆ ಯಾವುದೇ ಥರದ ಫೀಡ್ ಹಾಕಲ್ಲ, ಏನೂ ಹಾಕಲ್ಲ, ನ್ಯಾಚುರಲ್ ಆಗಿ ದಪ್ಪ ಆಗಬೇಕು. ಈ ಪ್ರಕೃತಿಲಿ ಈ ನವಿಲುಗಳಾಗಲಿ ಪಕ್ಷಿಗಳಾಗಲಿ ಯಾವ ರೀತಿ ಇರ್ತವೆ ಅದೇ ರೀತಿ ಬೆಳವಣಿಗೆ ಆಗಬೇಕು ಅನ್ನೋ ರೀಸನ್ಗೋಸ್ಕರ ನಾನು ಮಾಡ್ತಿದ್ದೀನಿ. ಅದಕ್ಕೋಸ್ಕರ ತುಂಬ ಲೇಟ್ ಆಗುತ್ತೆ ಪ್ರೊಡಕ್ಷನ್ ಸ್ಟಾರ್ಟ್ ಮಾಡೋದು, ಬರೋದು ಕೋಳಿಗಳು ಮತ್ತು ದಪ್ಪ ಆಗೋದು ಕೂಡ. ನೋಡಿ, ಒಂದು ಮರಿ ಮಾಡಿದ್ಮೇಲೆ 20 ದಿನಕ್ಕೆ ಮರಿ ಮಾಡುತ್ತೆ. ಅದು ದಪ್ಪ ಆಗೋಕ್ಕೆ ಮಿನಿಮಮ್ 200 ಗ್ರಾಮಿಂದ 300 ಗ್ರಾಮ್ ಬೀಳೋಕ್ಕೆ 2 ತಿಂಗಳ ಗಂಟೆ ಬೇಕು. Natikoli, purenatikoli ನಾವು ಹಾಕೋ ಭತ್ತ ಮತ್ತು ರಾಗಿ, ಈ ಜೋಳ ಈ ಥರ ಫುಡ್ ಹಾಕೊಂಡು ಬೆಳೆಸ್ತೀನಿ ಅಂದರೆ, ನೀವು ಚಿಕನ್ ಫುಡ್ ಹಾಕ್ತೀನಿ ಅಂದರೆ 45 ದಿನ 5 ಮತ್ತು ಒಂದೂವರೆ ತಿಂಗಳ ಅರ್ಧ kg 3/4 kg ಬಂದ್ಬಿಡುತ್ತೆ. ಸೊ ಅದು ಪ್ಯೂರ್ ಅಂತ ಅನ್ಸ್ಕೊಳ್ಳಲ್ಲ, ಸರಿನಾ? ಅದರಿಂದ ತುಂಬ ಲೇಟ್ ಆಗುತ್ತೆ ನಿಮ್ಗೆ original. ನೋಡಿ, 100 Koli ಸಾಕೋದಕ್ಕಿಂತ ಬೇರೆ ಕೋಳಿನ ಈ ಥರದ ಒಂದು 10 ನಾಟಿ Koli ಸಾಕೊಂಡ್ರೆ ನಿಮ್ಗೆ ವ್ಯಾಲ್ಯೂ ಇರುತ್ತೆ ತುಂಬ. ಏನಕ್ಕೆ ಅದಕ್ಕೆ ಅನುಭವ ನನಗೇನೆ, ನಾನೇನೆ ನಮ್ಮ Koli ನೋಡೋಕ್ಕೇ ಇವತ್ತು ಬೆಂಗಳೂರು ತುಂಬ ಜನ ಬರ್ತಾರೆ, ಹುಣಸೂರಿಂದ ಬೇರೆ ಬೇರೆ ಕೋಲಾರದಿಂದ ಬಂದಿರೋ ಮೊನ್ನೆ ಮೊನ್ನೆ ಲಾಸ್ಟ್ ವೀಕು ಎಲ್ಲ ಕಡೆ ಬರ್ತಾರೆ Natikoli, purenatikoli ನೋಡಲೇಬೇಕಂತ. ಸೊ ನೋಡಿ, ಗುಂಪು ನೋಡಿ ಇಲ್ಲಿ ಯಾವ ರೀತಿ ಇದೆ. ಬೇರೆ ಕಡೆನೇ ಹೇಳೋದೇ ಬೇಡ, ನಾನು ಹೇಳೋದು ತೋರಿಸ್ತಾ ಇದ್ದೀನಿ. ಅದರಿಂದ ತುಂಬ ಲೇಟ್ ಆಗುತ್ತೆ. ಇದು ಹೇಳೋಕ್ಕೋಸ್ಕರ ನೀವು ವಿಡಿಯೋ ಮಾಡಿದ್ದು. ನೆಕ್ಸ್ಟ್ ನಾನು ಅಪ್ಡೇಟ್ ಕೊಡ್ತೀನಿ. ಯಾವುದಕ್ಕೂ ನನ್ನ ಪೇಜ್ನ ಫಾಲೋ ಮಾಡ್ಕೊಂಡಿರಿ. ನಾನು ಯಾವತ್ತು ಸೇಲ್ ಮಾಡ್ತೀನಿ ಅಂತ ಗೊತ್ತಿಲ್ಲ. ಸೇಲ್ ಮಾಡ್ಬೇಕಾದ್ರೆ ನಾನು ವೀಡಿಯೋ ಮಾಡಿರ್ತೀನಿ, ಈ ಥರ ಸೇಲ್ ಅವೈಲೇಬಲ್ ಇದೆ ನೋಡಿ ಅಂತ, ಓಕೆನಾ? ಅವಾಗ ಬೇಕಾದ್ರೆ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಇನ್ನೊಂದು, ನಾನು ಕಾಂಟ್ಯಾಕ್ಟ್ ನಂಬರ್ ಫೋನ್ ನಂಬರ್ ಕೊಡ್ಬೋದು. ನಾನು ಡ್ಯೂಟಿ ಇರ್ತೀನಿ, ಫೋನ್ನ ಎತ್ತಕ್ಕಾಗಲ್ಲ, ಅಲ್ಲಿ ಫೋನ್ ಅಲೋ ಇರಲ್ಲ ಜಾಸ್ತಿ, ನನಗೆ ಮಾತಾಡೋಕ್ಕಾಗಲ್ಲ. ಅದರಿಂದ ನನ್ನ ನಂಬರ್ ಕೂಡ ಶೇರ್ ಮಾಡಲ್ಲ. ತುಂಬ ಜನ ಬೇಜಾರು ಮಾಡ್ಕೊಂಡಿರ್ತೀರ, ಸೊ ಅವ್ರಿಗೆಲ್ಲ ಸಾರಿ ಕೇಳ್ತಾ ವೀಡಿಯೋನಲ್ಲಿ ಎಂಡ್ ಮಾಡ್ತೀನಿ. ಬಾಯ್.